Hi friends, welcome to your ABHIMAANI YouTube channel. Friends, ಇಡೀ ಭಾರತೀಯ ಚಿತ್ರರಂಗವೇ ಈಗ ಕುತೂಹಲದಿಂದ ನೋಡ್ತಾ ಇರ್ತಕ್ಕಂಥ ಚಿತ್ರ ಯಾವುದು ಅಂತಂತಂದರೆ ಅದು ರಾಮಾಯಣ ಭಾಗ ಒಂದು. ಚಲನಚಿತ್ರ ನಿರ್ಮಾಪಕ ನಿತೀಶ್ ತಿವಾರಿ ಅವರು ರಣಬೀರ್ ಕಪೂರ್, ಸಾಯಿ ಪಲ್ಲವಿ, ರಾಕಿಂಗ್ ಸ್ಟಾರ್ ಯಶ್ ಮತ್ತು ಸನ್ನಿ ಡಿಯೋಲ್ರಂಥ ಘಟಾನುಘಟಿ ತಾರಾ ಬಳಗವನ್ನು ಕೂಡಿಸ್ಕೊಂಡು ಭಾರತೀಯ ಮಹಾಕಾವ್ಯ ಆಗಿರ್ತಕ್ಕಂಥ ರಾಮಾಯಣವನ್ನು ತೆರೆಗೆ ತರ್ತಾ ಇದ್ದಾರೆ. ಅದರ ಚಿತ್ರೀಕರಣ ಈಗಾಗಲೇ ಸ್ಟಾರ್ಟ್ ಆಗಿದೆ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಇಲ್ಲಿ ನಾವು ಗಮನಿಸಬೇಕಾದಂತಹ ಮತ್ತೊಂದು ಅಂಶ ಏನಂತಂತಂದರೆ, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ರವರು V F X company D N E ಜಿಯ ನಮಿತ್ ಮಲ್ಹೋತ್ರ ಜೊತೆಗೆ ಸೇರಿಕೊಂಡು ಈ ಚಿತ್ರವನ್ನು ಸಹ ನಿರ್ಮಾಣ ಮಾಡ್ತಾ ಇದ್ದಾರೆ. ಅಂದರೆ ಕೋ ಪ್ರೊಡ್ಯೂಸರ್ ಆಗಿ ವರ್ಕ್ ಮಾಡ್ತಿರೋದ್ರ ಜೊತೆಗೆ ಈ ಚಿತ್ರದ ಒಂದು ಪ್ರಮುಖ ಪಾತ್ರದಲ್ಲೂ ಸಹ ಯಶ್ ರವರು ಅಭಿನಯಿಸ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಹಾಗಾಗಿ ಯಶ್ ಅಭಿಮಾನಿಗಳು ಅತ್ಯಂತ ಕುತೂಹಲದಿಂದ ಈ ಚಿತ್ರ ಹೇಗೆ ಮೂಡಿಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಆದರೆ ಈಗ ಸದ್ಯಕ್ಕೆ ಈ ಚಿತ್ರ ಸದ್ದು ಮಾಡ್ತಾ ಇರ್ತಕ್ಕಂಥ ಕಾರಣ ಏನಂತಂತಂದರೆ ಈ ಚಿತ್ರದ ಬಜೆಟ್. ಹೌದು, ರಾಮಾಯಣ ಅಂತಂತಂದ್ರೆ ಅದರ ಬ್ಯಾಕ್ಗ್ರೌಂಡ್ ಡಿಸೈನ್ಗೆ ಕೋಟಿ ಕೋಟಿ ಖರ್ಚಾಗುತ್ತೆ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಯಾಕೆಂದರೆ ಇಲ್ಲಿ ಸಿಕ್ಕಾಬಟ್ಟೆ ವಿ ಎಫ್ ಎಕ್ಸ್ನ ಬಳಸಬೇಕಾಗತ್ತೆ, ಗ್ರಾಫಿಕ್ಸ್ಗಳಿಂದಲೇ ತುಂಬಿಸಿ ತುಳುಕಾಡಿಸ್ಬೇಕಾಗತ್ತೆ ಈ ಚಿತ್ರವನ್ನು. ಮತ್ತು ಯಾವುದೇ ಹಾಲಿವುಡ್ ಚಿತ್ರಕ್ಕೂ ಸಹ ಕಡಿಮೆ ಇಲ್ಲದಂತೆ ಈ ಚಿತ್ರವನ್ನು ತೆರೆಗೆ ತಂದು ಇಡೀ ಪ್ರಪಂಚವೇ ಭಾರತ ಚಿತ್ರರಂಗದತ್ತ ತಿರುಗಿ ನೋಡಬೇಕು ಅನ್ನೋ ರೀತಿ ಮಾಡ್ತೀವಿ ಅಂತ ನಿರ್ಮಾಪಕರು ಈಗಾಗಲೇ ಹೇಳ್ಕೊಂಡಿದ್ದಾರೆ. ರಾಮಾಯಣ ಕೇವಲ ಚಲನಚಿತ್ರ ಅಲ್ಲ, ಅದು ನೂರು ಕೋಟಿ ಭಾರತೀಯರ ಭಾವನೆ. ಹಾಗಾಗಿನೇ ತಯಾರಕರು ಈ ಚಿತ್ರವನ್ನು ಜಾಗತಿಕವಾಗಿ ಪ್ರದರ್ಶನ ಮಾಡಬೇಕು ಅಂತ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಶೂಟಿಂಗ್ ನಂತರವೂ ಸಹ ಬರೀ ಪೋಸ್ಟ್ ಪ್ರೊಡಕ್ಷನ್ ಕೆಲಸಕ್ಕೇ ಈ ಚಿತ್ರಕ್ಕೆ ಆರುನೂರು ದಿನಗಳು ಬೇಕಾಗುತ್ತೆ ಅಂತ ಹೇಳಲಾಗ್ತಿದೆ. ಹಾಗಾಗಿ ಈಗ ಈ ಚಿತ್ರದ ಬಜೆಟ್ ಎಷ್ಟಿರ್ಬೋದು ಅಂತ ಎಲ್ಲರೂ ಲೆಕ್ಕ ಹಾಕಿದ್ದಾಗೇ ಎಲ್ಲರೂ ಬಾಯಿ ಮೇಲೆ ಕೈ ಇಟ್ಕೊಂಡಿರಬೇಕು ಅಂಥದ್ದೊಂದು ಸುದ್ದಿ ಬಂದಿದೆ. ಈಗ ಒಂದು ವರದಿಯ ಪ್ರಕಾರ ಪ್ರೊಡ್ಯೂಸರ್ಗಳು ನೀಡಿರ್ತಕ್ಕಂಥ ಒಂದು ಮಾಹಿತಿಯ ಆಧಾರದ ಮೇಲೆ ಈ ಚಿತ್ರದ ಒಟ್ಟು ಬಜೆಟ್ ಯು ಎಸ್ ಡಿ ನೂರು ಮಿಲಿಯನ್, ಅಂದರೆ ಎಂಟುನೂರ ಮೂವತ್ತ ಐದು ಕೋಟಿಗಳ ಬಜೆಟ್ನಲ್ಲಿ ಈ ಚಿತ್ರವನ್ನು ನಿರ್ಮಾಣ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಾ ಇದೆ. ತಿಳ್ಕೊಬೇಕಾಗಿರ್ತಕ್ಕಂಥ ಅಂಶ ಏನಂತಂತಂದರೆ ಎಂಟುನೂರ ಮೂವತ್ತೈದು ಕೋಟಿ ಖರ್ಚಾಗ್ತಾ ಇರೋದು ಕೇವಲ ಭಾಗ ಒಂದಕ್ಕೆ ಮಾತ್ರ. ಇನ್ನು ರಾಮಾಯಣ ಭಾಗ ಎರಡನ್ನೂ ಸೇರ್ಕೊಂಡ್ರೆ ಈ ಚಿತ್ರದ ಬಜೆಟ್ ಎಲ್ಲೋ ಮುಟ್ಟುತ್ತೆ ಅನ್ನೋದು ಸಹ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಷ್ಟೊಂದಾಗ್ತಾ ಇದೆ. ಹಾಗೆಯೇ ರಾಮಾಯಣ ಭಾಗ ಒಂದಕ್ಕೆ ಈಗ ಬಂದಿರತಕ್ಕಂಥ ವರದಿಯ ಎಂಟುನೂರ ಮೂವತ್ತೈದು ಕೋಟಿಗೂ ಸಹ ಹೆಚ್ಚಾಗಿ ಈ ಚಿತ್ರದ ಬಜೆಟ್ ಭಾರತೀಯ ಚಲನಚಿತ್ರರಂಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಸಾವಿರ ಕೋಟಿಗಳನ್ನು ಖಂಡಿತವಾಗಿ ದಾಟುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಈ ರಾಮಾಯಣ ಭಾಗ ಒಂದು ಚಲನಚಿತ್ರ ಅತ್ಯಂತ ಅದ್ಧೂರಿಯಾಗಿ ತೆರೆಗೆ ಬರ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗಿದೆ. ಹಾಗೆ ಆಗಲಿ, ರಾಮಾಯಣ ಇಡೀ ಜಗತ್ತಿನ ಮನೆ ಮನೆಗೂ ತಲುಪಲಿ ಅನ್ನೋದೇ ನಮ್ಮೆಲ್ಲರ ಆಶಯ. Thank you friends, thank you for watching. Video ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ಸಪೋರ್ಟ್ ಮಾಡಿ. Thank you.